ನಾನು ಸರ್ನ ಭೇಟಿ ಮಾಡಿ ಒನ್ ಇಯರ್ ಆಯಿತು. ಸರ್ ಹೇಳ್ತಿರ್ತಾರೆ, ನೀ ಎಲ್ಲ ಕಲ್ತಿದ್ಯಲ್ಲಮ್ಮ, ಇನ್ನೇನು ನೀನೇ ಡೌಟ್ ಕೇಳ್ತೀಯ ಅಂತ ಹೇಳ್ತಾರೆ. ನಾವು ಎಷ್ಟು ಕಲಿತ್ರು ತಮಾಷೆ ಇರ್ಬೋದು, ನಾವು ಕಲಿತಾ ಇದ್ರೆ ಎಷ್ಟು ಕಲಿತ್ರು ಸಾಲ್ತಾನೆ ಇರೋದಿಲ್ಲ. ನಾನು ಸರ್ ಹತ್ರ ಬಂದಮೇಲೆ ನನಗೆ ಪಿರಮಿಡ್ ಬಗ್ಗೆ ಗೊತ್ತಿರಲಿಲ್ಲ, ನೇಮ್ ಪಿರಮಿಡ್ ಬಗ್ಗೆ. ನನಗೆ ಎಷ್ಟು ಹೆಲ್ಪ್ ಆಯ್ತು ಅದು ಅಂದರೆ, ನಾನು ಯಾವುದಾದ್ರೂ ಒಂದು ಕೆಲಸ ಕೈ ಹಾಕಿದ್ರೆ ಅದನ್ನು ನಾನು ಚೆಕ್ ಮಾಡೋದು ಸ್ವಲ್ಪ ಅಭ್ಯಾಸ ಜಾಸ್ತಿ ನನಗೆ. ಸರ್ ಕ ಹೇಳಿದ್ಮೇಲೆ ನನ್ನ ಹೆಸರನ್ನ ಸರ್ ನಾನು ಇನ್ಫಾರ್ಮ್ ಮಾಡಿಲ್ಲ. ಸುಮಾರು ಒಂದು ಎಂಟರಿಂದ ಒಂಬತ್ತು ನೇಮನ್ನ ನಾನು ಆಕ್ಟಿವೇಟ್ ಮಾಡಿಕೊಂಡೆ. ಒಂದೊಂದು ಹೆಸರು ವೈಬ್ರೇಷನ್ ಚೆಕ್ ಮಾಡಿದೆ ಸರ್. ನಾನು ನೆಗೆಟಿವ್ ಹೆಸರು ಇಟ್ಕೊಂಡಿದ್ದೆ ನಾನು. ಆ ನೆಗೆಟಿವ್ ಹೆಸರು ಇಟ್ಕೊಂಡಾಗ ಎಷ್ಟು ಪ್ರಾಬ್ಲಮ್ ಆಯಿತು ಅಂದರೆ, ಒಂದು ಟೆನ್ ಡೇಸಲ್ಲಿ ನಾನು ನವೀನ್ಗೆ ಒಂದ್ಸಲ ಇನ್ಫಾರ್ಮ್ ಮಾಡಿದೆ ಅನ್ಸುತ್ತೆ.
ಹ್ಮ್
ಆ ವೈಬ್ರೇಷನ್ ಹೇಗಿತ್ತು ಅಂದರೆ ನಿಜವಾಗ್ಲೂ ಅದು ಅಷ್ಟೊಂದು ಬ್ಯಾಡ್ ಇದು ಕೊಡ್ತು ನನಗೆ. ಅದಾದ್ಮೇಲೆ ಹಿಂಗೆ ಸರ್ ಎರಡು ಮೂರು ಸಲ ಗ್ರೂಪಲ್ಲಿ ಎಲ್ಲಿ ಮೇಡಮ್ ನೀವು ನೇಮೇ ಚೇಂಜ್ ಮಾಡಿ ಕೊಟ್ಟಿಲ್ಲ ಅಂತ ಕೇಳ್ತಿದ್ರು. ಕೊನೆಗೆ ಈಗ ಮೊನ್ನೆ ಫೈನಲ್ ಮಾಡಿ ಒಂದು ಹೆಸರು ಹಾಕಿದ್ದು. ಅಂದರೆ ನಾನು ಎಕ್ಸ್ಪೀರಿಯನ್ಸ್ ಮಾಡ್ತಿದ್ನಲ್ಲ, ಹಾಗಾಗಿ ನಾನು ನೇಮ್ನ ಫೇಲು ಇದು ನಿಮಗೆ ಇದು ಮಾಡಿರಲಿಲ್ಲ ಸರ್.
ಹ್ಮ್ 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 ಹ್ಮ್
ಎಷ್ಟು ಖುಷಿಯಾಗಿದೆ ಅಂದರೆ ನನ್ನ ಓಲ್ಡ್ ನನ್ನ ಸ್ಟೂಡೆಂಟ್ಸ್ ಆಗಿರ್ಬೋದು ಅಥವಾ ನನ್ನ ಕಸ್ಟಮರ್ಸ್ ಇದಾರಲ್ಲ, ಅವ್ರದ್ದೆಲ್ಲ ವಾಪಸ್ ನಾನು ತಗೊಂಡು ತಗೊಂಡು ಅವ್ರಿಗೆಲ್ಲ ನೇಮ್ ಮತ್ತೆ ರಿಪೀಟ್ ನೇಮ್ ಚೇಂಜ್ ಮಾಡಿ ಕೊಟ್ಟಿದ್ದೀನಿ. ನನ್ನ ಸರ್ ಹತ್ರ ಬಂದಿದ್ದ ಮೇನ್ ವಾಸ್ತು ಟೂಲ್ಸ್ ಕಲಿಬೇಕು ಅಂತ ಬಂದೆ. ಅದಿನ್ನೂ ಅದೊಂದು ಇನ್ನೂ ಪೆಂಡಿಂಗ್ ಇದೆ. ಅದೊಂದು ಕಲ್ತ್ರೆ ಮತ್ತೆ ಇನ್ನು ಸರ್ ಇನ್ನೇನು ಹೇಳ್ಕೊಡ್ತಾರೆ ಅಂತ ಗೊತ್ತಿಲ್ಲ. ಅದಕ್ಕೆಲ್ಲ ಜಾಯಿನ್ ಆಗೋ ತುಂಬಾ ಇಂಟ್ರೆಸ್ಟ್ ಇದೆ. ಪ್ರತಿಯೊಬ್ರು ಇಲ್ಲಿ ಸುಮಾರು ಜನ ಸರ್ ಒಂದು ಮಾತು ಹೇಳ್ಬೇಕು.
ಹೇಳಿ ಹೇಳಿ ಹೇಳಿ.
ಇಲ್ಲಿ ಏನು ಅಂದ್ರೆ ಈಗ ಸರ್ ಎಲ್ರಿಗೂ ಹೇಳ್ಕೊಟ್ಟಿದ್ದಾರೆ, ಅದ್ರ ನೇಮ್ ಚೇಂಜಸ್ ಹೇಗೆ ಅಂತ ಹೇಳ್ಕೊಟ್ಟಿದ್ದಾರೆ. ಅದು ಹೇಳ್ಕೊಟ್ಟ ಮೇಲೆ ಇಲ್ಲ ತುಂಬಾ ಜನಕ್ಕೆ ಡೌಟ್ ಇದೆ, ಅವ್ರವ್ರ ಹೆಸರನ್ನ ನಮ್ಗೆ ಕರೆಕ್ಟ್ ಇದೆ ನಮ್ಮ ಹೆಸರು ಅಂತ ಕೆಲವ್ರು ತಿಳ್ಕೊಂಡಿದ್ದಾರೆ. ದಯವಿಟ್ಟು ನಿಮ್ ನಿಮ್ಮ ಹೆಸರುಗಳು ಇನ್ನೊಂದ್ಸಲ ಚೇಂಜ್ ಮಾಡ್ಕೊಳ್ಳಿ. ನಿಮ್ಮ ಮಕ್ಕಳ ಹೆಸರಾಗಿರ್ಬೋದು, ಫ್ಯಾಮಿಲಿ ಹೆಸರಾಗಿರ್ಬೋದು, ಅದ್ರಲ್ಲಿ ನೆಗೆಟಿವ್ ಇದೆ ಗೊತ್ತಾಗ್ಲಿಲ್ಲ ಅಂದ್ರೆ ಸರ್ನ ಡೈರೆಕ್ಟ್ ಆಗಿ ಭೇಟಿ ಮಾಡಿ ಈ ತರ ಹೆಸರಿದೆ, ಈ ತರ ಯಾರೋ ಕೊಟ್ಟಿದ್ರು, ಅದು ಸರಿ ಇದೆಯಾ ಅಂತ ತಿಳ್ಕೊಂಡು ಅದನ್ನ ದಯವಿಟ್ಟು ಎಲ್ಲರೂ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಆ ಅದ್ ನೇಮಲ್ಲಿ ತುಂಬಾ ಬ್ಯಾಡ್ ವೈಬ್ರೇಷನ್ಸ್ ಇದೆ ನಾನ್ ನೋಡ್ದಾಗೆ, ಹಾಗಾಗಿ ಸರ್ನ ದಯವಿಟ್ಟು ಕೇಳಿ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಹ್ಮ್
ಏನಾದ್ರು ಸ ಭವಾನಿ ಮೇಡಮ್ ತುಂಬಾ ಹೆಲ್ಪ್ ಮಾಡಿದ್ದಾರೆ. ನಾವು ಕಾಲ್ ಮಾಡಿದಾಗೆಲ್ಲ ನಮ್ಗೆ ಅವರೇ ಈಗ ಬಂದಾಗ್ಲೂ ನಮ್ಗೆ ಅವರೇ ಭವಾನಿ ಅಂತ ಗೊತ್ತಿರ್ಲಿಲ್ಲ ನಿಮ್ಮ ಮಿಸ್ಸಸ್ ಅಂತೇಳಿ.
ಹ್ಮ್
ತುಂಬಾ thanks madam. ಮನೇಲೂ ಹೇಳ್ತಾ ಇರ್ತೀನಿ, ಎಲ್ಲ ಕಡೆಗೂ ಕಾಲ್ ಮಾಡಿದ್ರೆ ಒಂಥರ ಇರಿಟೇಷನ್ ಆಗ್ತಾ ಇರ್ತದೆ, ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ. ದೀಪಕ್ ಸರ್ ಆಫೀಸಿಗೆ ಫೋನ್ ಮಾಡಿದ್ರೆ ಅಲ್ಲಿ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಅಂತ, ಅದು ನೀವೇ ಅಂತ ನನಗೆ ಗೊತ್ತಿರ್ಲಿಲ್ಲ. ನಾನು ಆಲ್ರೆಡಿ ನಮ್ಮ ಕನ್ನಡದವ್ರ ಹತ್ರ ನಾನು ವಿದ್ಯೆನೇ ಕಲಿಬಾರ್ದು ಅನ್ನೋ ಮೈಂಡ್ ಸೆಟ್ ಇಟ್ಕೊಂಡಿದ್ದಿದ್ದು ಸರ್ ನಾನು.
ಸರ್ಗೆ ಗೊತ್ತು ನಾನು ಸುಮಾರು ಎಲ್ಲೆಲ್ಲಿ ವಿದ್ಯೆ ಕಲ್ತಿದ್ದೀನಿ ಅಂತ. ಆಂಧ್ರದಲ್ಲಿ, ಹೈದರಾಬಾದು, ಡೆಲ್ಲಿ, ಅಲಹಾಬಾದು ಈ ಥರನೇ ನಾನು ಕಲ್ತಿರೋದು ಹೊರ್ತು ಕರ್ನಾ ನಮ್ಮ ಕರ್ನಾಟಕದಲ್ಲಿ ಇಬ್ಬರು ಮೂವರು ಜನದ ಹತ್ರ ಕಲಿತೆ. ರಿಪೀಟ್ ಅವ್ರ ಹತ್ರಕ್ಕೆ ಹೋದ್ರೆ ಇಲ್ಲ ಅವ್ರನ್ನೇನೋ ಕ್ವಶನ್ಸ್ ಕೇಳಿದ್ರೆ ಅವ್ರು ನಮ್ಗೆ ಆನ್ಸರ್ ಮಾಡೋದಿಲ್ಲ. ಮತ್ತೆ ಈ ಗ್ರೂಪಲ್ಲಿ ಏನು ಹೇಳಿರ್ತೀವಿ ಅಷ್ಟೇನೆ. ಹಾಗಾಗಿ ನಾನು ಇಲ್ಲಿ ಕಲೀಲೇಬಾರ್ದು ಅಂತ ಇದ್ದೆ. ಸರ್ದು ಅದೊಂದು ವಿಡಿಯೋ ನೋಡಿದ್ನಲ್ಲ ಸರ್, ಇದು ವಾಸ್ತುದು ಟೂಲ್ಸ್ ಇದ್ರ ಬಗ್ಗೆ, ಅದನ್ನ ನೋಡಿ ನನಗೆ ಸರ್ ನಾನು ಕನ್ಸಲ್ಟ್ ಮಾಡಿದ್ದು.
ಹ್ಮ್
ಕನ್ಸಲ್ಟ್ ಮಾಡಿದ್ಮೇಲೆ ನಾನು ಅದಕ್ಕಿನ್ನೂ ವೆಯ್ಟ್ ಮಾಡ್ತಾ ಇದ್ದೀನಿ. ತುಂಬ ಚೇಂಜಸ್ ಆಗಿದೆ. ದಯವಿಟ್ಟು ಎಲ್ಲರೂ ಇದನ್ನ ಯೂಸ್ ಮಾಡಿಕೊಂಡು ಬದಲಾಯಿಸ್ಕೊಂಡು ಲೈಫನ್ನು ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಮ್ ಆಯ್ತಮ್ಮ, ಆಯ್ತು ಆಯ್ತು, ಒಳ್ಳೇದಾಗ್ಲಿ.
ತುಂಬ thanks sir, ತುಂಬ ಹೆಲ್ಪ್ ಆಯಿತು ನಿಮ್ಮಿಂದ.